ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, welcome back to my YouTube channel. ನಾವು ಇವತ್ತೇನು ಸ್ಪೆಷಲ್ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ fishcurry ಮಾಡ್ತಾ ಇದ್ದೇವೆ. ಅದನ್ನು ಹೇಗೆ ನೋ ಮಾಡೋದಂತ ನೋಡುವ ಬನ್ನಿ. ಮೊದಲಿಗೆ ಫಿಶನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ತೊಳೆದಿಡಬೇಕು. ಆನಂತರ ತೊಳೆದಿಟ್ಟ ನಂತರ ಸೈಡಲ್ಲಿ ಇಡಿ. ಈಗ ಮುಂದೆ ಹೇಗೆ ಮಾಡೋದಂತ ನೋಡುವ. ಇಲ್ಲಿ ನಾವು ಒಂದು ಫುಲ್ಲು ಕೊಕೊನಟ್ ತಗೊಂಡಿದ್ದೇವೆ. ಆನಂತರ ಹದಿನೈದು ಇದು ರೆಡ್ ಚಿಲ್ಲಿ ತಗೊಂಡಿದ್ದೇವೆ. ಆನಂತರ ಎಂಟು ಬೆಳ್ಳುಳ್ಳಿ ಎಸಳು ತಗೊಂಡಿದ್ದೇವೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ನಾವು ಇದು ಎರಡು ಸಲ ಗ್ರೈಂಡ್ ಮಾಡಿದ್ದೇವೆ. ಸ್ವಲ್ಪ ತೆಂಗಿನಕಾಯಿ ಹಾಕಿ, ಮತ್ತು ಏಳು ಮೆಣಸು ಹಾಕಿ, ಸ್ವಲ್ಪ ಕೊತ್ತಂಬರಿ ಬೀಜ ಹಾಕಿ, ಮತ್ತು ನೀರು ಹಾಕಿ, ಮತ್ತು ಬೆಳ್ಳುಳ್ಳಿ ಹಾಕಿ ಫಸ್ಟಿಗೆ ಗ್ರೈಂಡ್ ಮಾಡಿದ್ವಿ. ಆನಂತರ ಇನ್ನೊಂದು ಸಲ ಉಳಿದದನ್ನು ಮತ್ತೆ ಮಾಡಿದ್ವಿ. ಅದೇ ರೀತಿ ಈಗ ಗ್ರೈಂಡ್ ಮಾಡುವ. ಈಗ ನಾವು ಎರಡನೇ ಸಲದ್ದು ಗ್ರೈಂಡ್ ಮಾಡ್ತಾ ಇದ್ದೇವೆ. ಸೇಮ್ ಫಸ್ಟಿಗೆ ನಾವು ಯಾವ ರೀತಿ ಮಾಡಿದ್ವಿ ಅದೇ ರೀತಿ. ಈಗ ಎರಡನೇ ಸಲದ್ದು ಗ್ರೈಂಡ್ ಮಾಡಿ ಆಗಿದೆ. ಇದನ್ನು ಕರೆಕ್ಟ್ ನೋಡಿ ಆಯಿತಾ, ಯಾಕಂತ ಹೇಳಿದರೆ ಜಾಸ್ತಿ ದಪ್ಪೆಲ್ಲ ಇಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ನೀರು ಹಾಕಿ ನಿಮಗೆ ಎಷ್ಟು ಬೇಕು ಅಷ್ಟು ದಪ್ಪ ಇಟ್ಟರೆ ಸಾಕು, ಜಾಸ್ತಿ ದಪ್ಪೆಲ್ಲ ಇಡೋದು ಬೇಡ. ಈಗ ನಾವಿಲ್ಲಿ ಒಂದು ಟೊಮ್ಯಾಟೊ, ಒಂದು ಈರುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಮತ್ತು ಇದು ಎಂಥ ಶುಂಠಿ, ಮತ್ತು ಕಾಯಿಮೆಣಸು, ಮತ್ತು ಪದಾರ್ಥಕ್ಕೆ ಹಾಕುವ ಹುಳಿ ಇಷ್ಟು ಬೇಕು. ಪದಾರ್ಥಕ್ಕೆ ಹಾಕುವ ಹುಳಿ ಉಂಟಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ನೀರನ್ನು ಇದಕ್ಕೆ ಹಾಕಬೇಕು. ಆನಂತರ ಅರಶಿನ ಹಾಕಬೇಕು. ಆನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಈರುಳ್ಳಿ, ಟೊಮ್ಯಾಟೊ, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಇದನ್ನು ಹಾಕಬೇಕು. ಆನಂತರ ಸ್ವಲ್ಪ ಮಿಕ್ಸ್ ಮಾಡಿ ಕುದೀಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಯುವ ತನಕ ವೆಯ್ಟ್ ಮಾಡಿ. ಒಂದು ಸಲ ಕುದಿದ ನಂತರ ಆ ಫಿಶನ್ನೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಕುದಿದ ನಂತರ ಇದು ನೋಡಿ, ಉಪ್ಪು ನೋಡಿ, ಉಪ್ಪು ಕಮ್ಮಿ ಇದ್ದರೆ ಹಾಕೋಬೋದು. ನಾವಿಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಅದನ್ನು ಹಾಕಿದ್ದೇವೆ. ಆನಂತರ ಮಿಕ್ಸ್ ಮಾಡಿದ್ದೇವೆ. ಈಗ ಕುದೀಲಿಕ್ಕೆ ಇಟ್ಟಿದ್ದೇವೆ ನೋಡಿ. ಈಗ ಇದು ಚೆನ್ನಾಗಿ ಕುದಿದಿದೆ. ಈಗ ಇದಕ್ಕೆ ತೊಳೆದಿಟ್ಟಿರುವ ಫಿಶನ್ನು ಹಾಕಬೇಕು. ಫಿಶನ್ನು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ. ಆದ ನಂತರ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಆನಂತರ ಕುದೀಲಿಕ್ಕೆ ಇಡಿ, ಚೆನ್ನಾಗಿ ಕುದೀಲಿ. ಇದು ಫಿಶಿದ್ದು ನೇಮ್ ಸೀಡಿ ಅಂತ ಹೇಳ್ತಾರೆ, ಮತ್ತು kurchi ಅಂತ ಹೇಳ್ತಾರೆ.
ಈಗ ನಾ ಯಾರಾದರೂ fish ಎಲ್ಲ ಮಾರುವವರೆಲ್ಲ ಬರ್ತಾರಲ್ಲ, ಆಗ ಅವರು ಹೇಳುದು ಒಂದು ಸೀಡಿ ಅಂತ ಹೇಳ್ತಾರೆ, ಇಲ್ಲದಿದ್ದರೆ kurchi ಅಂತಲೇ ಹೇಳುದು. ಬೇರೆ ಯಾವುದಾದ್ರೂ ಹೆಸರುಂಟಂತ ಗೊತ್ತಿಲ್ಲ ಕರೆಕ್ಟ್. ಈಗ ಇದು ಚೆನ್ನಾಗಿ ಕುದೀತಿದೆ, fishcurry ರೆಡಿಯಾಗಿದೆ. ಈಗ ಗ್ಯಾಸ್ ಸ್ಟವನ್ನು ಆಫ್ ಮಾಡುವ. ನಮ್ಮ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನ್ ಮಾಡಿ ಆಲ್ ಅಂತ ಕೊಡಿ. ನಾವು ಮುಂದೆ ಯಾವುದೇ ರೀತಿಯ Recipes ಮಾಡಿದರೆ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಇಲ್ಲಿಗೆ ನಮ್ಮ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇವೆ. ಬಾಯ್ ಬಾಯ್, ಅಸ್ಸಲಾಮು ಅಲೈಕುಮ್.